ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಿತಿನ್ ಯೋಗಾನಂದ. ನನ್ನ ಊರು ಮೈಸೂರು. ನಾನು ಎಕ್ಸೆಲ್ ಪಬ್ಲಿಕ್ ಶಾಲೆಯಲ್ಲಿ ಓದುತ್ತಿದ್ದೇನೆ. ನಾನು 6ನೇ ತರಗತಿಯಲ್ಲಿ ಓದ್ತೀನಿ. ನಾನು ಹೇಳುವ ಕಥೆಯ ಹೆಸರು ಕರಡಿ ಮತ್ತು ಇಬ್ಬರು ಮಿತ್ರರು. ಒಂದೂರಲ್ಲಿ ಈ ಇಬ್ಬರು ಮಿತ್ರರಿರ್ತಾರೆ. ಒಬ್ಬನ ಹೆಸರು ಸೋಮಪ್ಪ, ಇನ್ನೊಬ್ಬನ ಹೆಸರು ಭೀಮಪ್ಪ. ಅಲ್ಲೇ ಎಲ್ಲ ವ್ಯವಸಾಯ ಮಾಡ್ಕೊಂಡಿರ್ತಾರೆ. ಏನಾರ ಬೆಳೆಯೋದು ಅಥವಾ ಏನಾರ ಮಾಡ್ಕೊಂಡಿರ್ತಾರೆ. ಆವಾಗ ಒಂದು ದಿವಸ ಭೀಮಪ್ಪ ಕೆಲಸ ಮಾಡ್ಬೇಕಾದ್ರೆ ಸೋಮಪ್ಪಂಗೆ ಹೇಳ್ತಾನೆ, ಲೋ ಸೋಮಪ್ಪ, ಪಕ್ಕದೂರಲ್ಲಿ ಜಾತ್ರೆ ನಡೀತಿದೆಯಲ್ಲ, ಹೋಗೋಣ? ಹ್ಞೂ ಅಂದ್ಬಿಟ್ಟು, ಹ್ಞೂ ಸರಿ ಹೋಗೋಣ ಅಂತ ಸೋಮಪ್ಪ ಹೇಳ್ತಾನೆ. ಆವಾಗ ಸೋಮಪ್ಪನಿಗೆ ಜ್ಞಾಪಕ ಬರೋದೇನು ಅಂದರೆ, ಹೋಗ್ಬೇಕಾದ್ರೆ ಕಾಡಿದೆಯಲ್ಲ ಅಂತ ಭೀಮಪ್ಪನಿಗೆ ಹೇಳ್ತಾನೆ. ಆಮೇಲೆ ಇಬ್ಬರು ಯೋಚನೆ ಮಾಡ್ತಾರೆ. ಭೀಮಪ್ಪ ಹೇಳ್ತಾನೆ, ನಿನಗೆಲ್ಲಾರ ಕಷ್ಟ ಆದರೆ ನಾನು ಸಹಾಯ ಮಾಡ್ತೀನಿ, ನನಗೆಲ್ಲಾರ ಕಷ್ಟ ಆದರೆ ನೀನು ನನಗೆ ಸಹಾಯ ಮಾಡ್ತೀನಿ ಅಂದ್ಬಿಟ್ಟು ಇಬ್ಬರು ಅಂದ್ಕೊಂಡು ಬೆಳಗ್ಗೆ ಎದ್ದು ಹೋಗ್ತಾರೆ. ಹೋಗ್ಬೇಕಾದ್ರೆ ಏನೂ ಆಗಿರಲ್ಲ. ಅಲ್ಲಿ ಹೋದ್ರು, ದೇವಸ್ಥಾನ ಎಲ್ಲ ಕೈ ಮುಗ್ದು ತೀರ್ಥ ತಗೊಂಡು ಬಂದರು. ಆಮೇಲೆ ಅಲ್ಲೇ ಎಲ್ಲ ಊಟ ಮಾಡಿ ಅಲ್ಲೇ ಇದ್ದರು. ಇನ್ನೇನು ಸ್ವಲ್ಪ ಹೊತ್ತು ಕತ್ಲಾಗ್ಬೇಕಾದ್ರೆ ಒಂದು 4, 4:30 ಹಂಗೆ ಭೀಮಪ್ಪ ಹೇಳ್ತಾನೆ, ಹ್ಞೂ ಲೋ ಟೈಮ್ ಆಗಿದೆ ಹೋಗೋಣ ಅಂತ ಹೇಳ್ತಾನೆ. ಹ್ಞೂ ಸರಿ ಸರಿ ಹೋಗೋಣ ಅಂತ ಸೋಮಪ್ಪ ಹೇಳ್ತಾನೆ. ಅರ್ಧ ದಾರಿಗೆ ಹೋಗ್ತಾರೆ. ಇನ್ನರ್ಧ ಮುಂದೆ ಹೋಗ್ಬೇಕಾದ್ರೆ ಸೋಮಪ್ಪ ಹೇಳ್ತಾನೆ, ಲೋ ಮುಂದೆ ಒಂದು ಕರಡಿ ಬರ್ತಾ ಇದೆಯಲ್ಲೋ ಭೀಮಪ್ಪ. ಹ್ಞೂ ಆ ಭೀಮಪ್ಪ ಪಕ್ಕದಲ್ಲೇ ಇರೋದೊಂದು ಮರದ ಮೇಲೆ ಹತ್ತು ಬಿಡ್ತಾನೆ. ಆದರೆ ಸೋಮಪ್ಪನಿಗೆ ಮರ ಹತ್ತಕ್ಕೆ ಬರ್ತಿರಲ್ಲ. ಅವನ್ನ ಭೀಮಪ್ಪನ ಕೇಳ್ತಾನೆ, ಲೋ ಭೀಮಪ್ಪ ನನ್ನ ಹಂಗೆ ಹೇಳ್ಕೊಳ್ಳೋ ಅಂತ ಕೇಳ್ತಾನೆ. ನಾನು ನಿನ್ನ ಹೇಳ್ಕೊಳಕ್ ಬಂದರೆ ಆ ಕರಡಿ ನನ್ನ ಸಾಯಿಸ್ಬಿಡುತ್ತೆ, ನನ್ನ ನಿನ್ನ ಇಬ್ಬರನ್ನ ಸಾಯಿಸ್ಬಿಡುತ್ತೆ ಅಂದ್ಬಿಟ್ಟು ಭೀಮಪ್ಪ ಅಲ್ಲೇ ಕೂತ್ಕೊಬಿಡ್ತಾನೆ. ಇನ್ನೇನು ಹತ್ರಕ್ಕೆ ಬಂತು, ಸೋಮಪ್ಪ ಅಲ್ಲೇ ಮಲಿಕೋಬಿಟ್ಟ ಸತ್ತೋರಂಗೆ. ಆ ಕರಡಿ ಬಂತು, ಎಲ್ಲ ಕಡೆ ಮೂಸ್ ನೋಡ್ತು. ಆಮೇಲೆ ಕಿವಿ ಹತ್ರ ಬಂದ್ಬಿಟ್ಟು ಅನ್ನಂಗೆ ಶಬ್ದ ಮಾಡ್ತು. ಆಮೇಲೆ ಅದು ಒಂದು ಸ್ವಲ್ಪ ದೂರಕ್ಕೆ ಹೋದ್ಮೇಲೆ ಭೀಮಪ್ಪ ಕೆಳಕಿಳಿದು ಬರ್ತಾನೆ. ಇಲ್ಲ ಸೋಮಪ್ಪ, ಅಲ್ಲಿ ಕರಡಿ ನಿನ್ನ ಕಿವಿ ಹತ್ರ ಬಂದ್ಬಿಟ್ಟು ಏನಾರ ಹೇಳ್ತಾ? ಹ್ಞೂ ಹೇಳ್ತು ಅಂತ ಸೋಮಪ್ಪ ಹೇಳ್ತಾನೆ.
ಆಮೇಲೆ ಭೀಮಪ್ಪ ಯೋಚನೆ ಮಾಡ್ತಾನೆ, ಏನಿರ್ಬೋದು. ಆಮೇಲೆ ಒಂದು ಸ್ವಲ್ಪ ದೂರಕ್ಕೆ ಹೋದ್ಮೇಲೆ ಕೇಳ್ತಾನೆ, ಲೋ ಸೋಮಪ್ಪ, ಆ ಕರಡಿ ನಿಂಗೆ ಏನು ಹೇಳ್ತು? ಕಷ್ಟಕ್ಕಾಗಲ್ದೇ ಇರೋ ಸ್ನೇಹಿತನ ನಂಬಕ್ಕೆ ಹೋಗ್ಬಾರ್ದು ಅಂತ ಹೇಳ್ತು. ಆಮೇಲೆ ಊರಿಗೆ ಬರ್ತಾರೆ. ಅಲ್ಲಿ ಭೀಮಪ್ಪನಿಗೆ ತನ್ನ ತಪ್ಪನ್ನು ಅರಿವಾಗುತ್ತೆ. ಅಲ್ಲಿ ಸೋಮಪ್ಪನ ಮನೆಗೆ ಹೋಗ್ಬಿಟ್ಟು ನನ್ನ ಕ್ಷಮೆ ಕೇಳ್ತಾನೆ, ನನಗೆ ಕ್ಷಮಿಸ್ಬಿಡು, ಇನ್ಮೇಲೆ ನಾವು ನಿನಗೇನಾದ್ರು ಕಷ್ಟ ಆದರೆ ನಾನು ಸಹಾಯ ಮಾಡ್ತೀನಿ ಅಂದ್ಬಿಟ್ಟು ಇಬ್ಬರು ಮಿತ್ರಾಗೇ ಇರ್ತಾರೆ. ಈ ಕಥೆಯಿಂದ ತಿಳಿದಿದ್ದು ಏನು ಗೊತ್ತಾ? ಕಷ್ಟದಲ್ಲಿ ಯಾರು ಕಷ್ಟದಲ್ಲಿದ್ರೂ ಅವರಿಗೆ ಸಹಾಯ ಮಾಡಬೇಕು. ಧನ್ಯವಾದ. ಇನ್ನು ಮುಂದಿನ ಕತೆ ಹೇಳ್ಬೇಕಾದ್ರೆ ಸಿಗ್ತೀನಿ. ಬಾಯ್.